ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
Good morning.
Good morning.
Good morning.
ಎಲ್ಲಿದ್ದಾವಪ್ಪ?
ಈಗ ಬಂತು ಗಂಗಾವತಿ ನಿಯರ್ ಇದೀವಿ.
ಗಂಗಾವತಿ.
ಗಂಗಾವತಿ ನಿಯರ್.
ಒಂದು 3 to 4 hours ನಿದ್ರೆ ಮಾಡಿದ್ದೀನಿ. ಬೆಳಗಾನು ನಿದ್ಗೆಟ್ಟಿದ್ದೀನಿ ಗುರು. ಇವಾಗ ರೂಟಿಗೆ ಬಂದು ಆ ರಾತ್ರಿ ಇಶಾನ್ ಕಾಟ. ವ್ಲಾಗ್ ಮಾಡೋಕ್ಕೇನೆ ಮನ್ಸು ಹೊಂಟೋಗಿದೆ. ಜರ್ನಿ ನಿನ್ನೆ ಎಷ್ಟೊತ್ತಲ್ಲಪ್ಪ ನಾವು ಟ್ರೈನ್ ಹತ್ತಿದ್ದು?
ಅಣ್ಣ, ನಾವು ನಿನ್ನೆ ಎಷ್ಟು 3 ಗಂಟೆಲಿ ಹತ್ತೋರು.
ಮಧ್ಯಾಹ್ನ 3 ಗಂಟೆಲಿ ಹತ್ತೋರು, ಇವತ್ತು 11 ಗಂಟೆ. ಅದು ರಾತ್ರಿ ಪೂರ್ತಿ ನಾನು ನಿದ್ರೆ ಮಾಡಿಲ್ಲ. ಬೆಳಗಿನ ಜಾವ 6 ಗಂಟೆಯಿಂದ ಒಂದು 9 ಗಂಟೆ ತನಕ ನಿದ್ರೆ ಮಾಡಿದೆ. 3 ಅವರ್ಸ್ ಏನೋ ನಿದ್ರೆ ಮಾಡಿದೆ.
ನೋಡ್ತಾ ಅಕ್ಕಿ ಜೊತೆ ಅಕ್ಕ ಮಾತಾಡ್ಕೊ.
ಅಲ್ಲ ಗುರು, ಬೆಳಗ್ಗೆಯಿಂದ ಎದ್ದ ತನಕ ಇಲ್ಲೊಂದು ಮಡುವೆ ಬೇರೆ ಬಂದ್ಬಿಟ್ಟಿದೆ. ಸಿಂಗಲ್ ಮಡುವೆ, ಎರಡು ಮಡುವೆಗಳು ಬಂದ್ಬಿಟ್ಟಿದೆ. ಹಾಂ, ಶೇವ್ ಮಾಡಿಸಿಲ್ಲ, ಟ್ರಿಮ್ ಮಾಡಿಸಿಲ್ಲ, ಕಟಿಂಗ್ ಮಾಡಿಸಿಲ್ಲ, ಹುಚ್ಚನ್ ಥರ ಇದ್ದೀನಿ. ಪ್ರವೀಣ್ ಅವ್ರ ಮನೇಲಿ ಯಾರೋ ಹುಚ್ಚನ್ ಕರ್ಕೊಂಡು ಬಂದಾನೆ ಅನ್ಬೇಕಲ್ಲ ನಮ್ಮನ್ನು. ಎಂತ ಹುಚ್ಚನ್ ಕರ್ಕೊಂಡು ಬಂದಿದೀಯ? ಕಟಿಂಗ್ ಶೇವಿಂಗ್ ಏನು ಮಾಡಿಸ್ತೇ ಇಲ್ಲ ಅವನು, ಹುಚ್ಚನ್ ಥರ ಇದ್ದಾರೆ. Finally we are reached Sindhanur. ಸುಮಾರು 15 ಅವರ್ ಜರ್ನಿ ನಂತರ ಸಿಂಧನೂರಿಗೆ ರೀಚ್ ಆಗಿದ್ದೀವಿ. ಮೈಸೂರು ಟು ಸಿಂಧನೂರು. ಸಿಂಧನೂರಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ ಇಳಿದ ನಂತರ, ಆ್ಯಕ್ಚುಲಿ ಇದು ಹೊಸ ರೈಲ್ವೆ ಸ್ಟೇಷನ್ ಅನ್ಸುತ್ತೆ, ಹಾಗಾಗಿ ಕನ್ಸ್ಟ್ರಕ್ಷನ್ ಇನ್ನೂ ಕೂಡ ನಡೀತಾ ಇದೆ. ಇಲ್ಲಿಂದ ಬಸ್ ಸ್ಟ್ಯಾಂಡ್ಗೆ ಆಟೋಗಳು ಅವೈಲಬಿಲಿಟಿ ಇದೆ. I will show you. They have a lot of
Single seat. Single seat.
ಮಾಮೂಲಿ ಈ ಥರ ಬಸ್ ಸ್ಟ್ಯಾಂಡ್ಗೆ ಇಲ್ಲಿಂದ, ಬಸ್ ಸ್ಟ್ಯಾಂಡ್ ಅಲ್ಲ ಬ್ರದರ್?
ಹಾ, bus stand, bus stand.
Bus ಸ್ಟ್ಯಾಂಡ್ಗೆ ಹೋಗ್ತೇವೆ.
ಇಲ್ಲಿಂದ ಆಟೋ ಅಣ್ಣನ ಜೊತೆ ನಮ್ಮ ಪ್ರಯಾಣ ಶುರುವಾಯಿತು ಸಿಂಧನೂರು ಸಿಟಿ ಬಸ್ ಸ್ಟ್ಯಾಂಡ್ಗೆ. ಹಂಗೆ ಸೆಲ್ಫ್ ಪ್ರಮೋಷನ್ ಮಾಡಿಕೊಂಡು ಆಟೋ ಅಣ್ಣ ಮತ್ತು ಪಕ್ಕದಲ್ಲಿ ಕುಂತಿರೋರು ಇಬ್ಬರ ಜೊತೆನೂ ಸಬ್ಸ್ಕ್ರೈಬ್ ಮಾಡಿಸ್ಬಿಟ್ಟೆ. ಹಾಂ, ಸಿಂಧನೂರು ಬಸ್ ಸ್ಟಾಪ್ ಇದೇ ನೋಡ್ರಪ್ಪ, ಸಿಂಧನೂರು ಬಸ್ ಸ್ಟಾಪು. ಇಲ್ಲಿಂದ ನಾವು ಮತ್ತೆ ಮಸ್ಕಿಗೆ ಬಸ್ ಹತ್ತಬೇಕಾಗಿದೆ. ಸೊ ಇದು ಸಿಂಧನೂರು ಸಿಟಿ ಬಸ್ ಸ್ಟಾಪ್ ಇದೆ. ಸೊ ಇಲ್ಲಿಂದ ನಾವು ಮಸ್ಕಿಗೆ ಮತ್ತೊಂದು ಬಸ್ಸನ್ನು ಹತ್ತಿ ಪ್ರಯಾಣ ಮಾಡೋಣ ಬನ್ನಿ. Let's go guys. We are reached Maski. ಮಸ್ಕಿಯಿಂದ ಮುಂದೆ ಅಡವಿ ಬಾವಿ ತಾಂಡ, ಅದೊಂದು ತಾಂಡ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ದುರ್ಗಾ ಪರಮೇಶ್ವರಿ ಜಾತ್ರಾ ಮಹೋತ್ಸವ ಇದೆ. ಅಲ್ಲಿನ ಜಾತ್ರೆ ಅಪ್ಡೇಟ್ಗಳನ್ನ ನಾನು ಆ್ಯಕ್ಚುಲಿ ಅಲ್ಲಿಂದ ಇಲ್ಲಿಗೆ ಬಸ್ ಫೆಸಿಲಿಟೀಸ್ ಕಡಿಮೆ ಅಂತ ಅಂದ್ಕೊಳ್ತೀನಿ, ಯಾಕೆಂದರೆ ತಾಂಡ ಬಸ್ ಫೆಸಿಲಿಟೀಸ್ ಕಡಿಮೆ ಇದೆ. ಸೊ ಆಟೋದಲ್ಲೇ ಹೋಗಬೇಕು. ಸೊ ಆಟೋದಲ್ಲಿ ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಪ್ರಯಾಣ? 9 ಕಿಲೋಮೀಟ್ರ್ ಆಟೋದಲ್ಲಿ. ಅಂತೂ ಇಂತೂ ಮನೆಗೆ ಬಂದು ತಲುಪಿದ್ವಿ ಗುರು. ಸುಮಾರು 15 ಗಂಟೆಗಳ ಕಾಲ ಪ್ರಯಾಣ ಮಾಡ್ಕೊಂಡು ಬಂದಂಥ ನಾವುಗಳು ಬಹಳ ಸುಸ್ತಾಗಿ ಎದ್ನೋ ಬಿದ್ನೋ ಅಂತ ಹೇಗೋ ಬಂದು ಮನೆಗೆ ತಲುಪಿದ್ವಿ. ಇದೇ ನೋಡಿ ನಮ್ಮ ಗೆಳೆಯನ ಮನೆ, ಪುಟ್ಟ ಅರಮನೆ ನಮ್ಮ ಶಿಷ್ಯಂದು. ಸೊ ಅಂತೂ ಇಂತೂ ಗ್ರಾಮದ ಹಬ್ಬಕ್ಕೆ ಬಂದಿದ್ದೀವಿ. ಫಸ್ಟು ಫ್ರೆಶ್ ಅಪ್ ಆಗಬೇಕು, ತುಂಬ ಟಯರ್ಡ್ ಆಗ್ಬಿಟ್ಟಿದ್ದೀವಿ. ಅಲ್ಲಿ ತನಕ ನೋಡ್ತಾ ಇರಿ Gowtham Gundlupete YouTube channel. ಎಲ್ರಿಗೂ ಕೂಡ ನಮಸ್ಕಾರ, ಬಾಯ್ ಬಾಯ್, ಟಾಟಾ.